ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಇಂಗ್ಲಿಷರ ಮ್ಯಾಗ ಸಿಟ್ಟಿತ್ತ ಮನದಾಗ ಒಪ್ಪತ್ತುಣತಿದ್ದ ರಾಯಣ್ಣ ಕುಲಕರ್ಣಿ ಕಾಲಾಗ ಮೈಲಿಗರಿಗೆ ತೊಳೆಯಂದಾನಾಗ ಬಂಟರಾಯಣಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಲಕುಟಿ ಸರ್ಕಾರಿತ್ತ ಮ್ಯಾಗಿಂದ ಮ್ಯಾಗ ಪಾಳೆ ಕೊಡಬೇಕು ರಾಯಣ್ಣ ಎನ್ ಮ್ಯಾಗ ಪಾಳೆ ಕೊಡದಂಗ ಸರ್ಕಾರ ನೌಕರಿ ಮಾಡದಂಗ ಕಿತ್ತೂರು ಹುಲಿ ಬಂದೈತಂತ ಸಂಗೊಳ್ಳಿ ಊರಾಗ ಲಕುಟಿ ಬರಿತಾನ ಕುಲಕರ್ಣಿ ಮನ ಬಂದಂಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ ಸರ್ಕಾರಿ ನೌಕರಿ ನಿನ್ನಂಗ ನನಗ ಕನ್ನಡಿಗರ ಕೈಯ ನೋಡೋ ಇನ್ ಮ್ಯಾಗ ವೀರಭದ್ರ ಕೂಗ ಹೊಡೆದನ ಮೈ ಮ್ಯಾಗ ಬೆನ್ನತ್ತಿ ತಪ್ಪಿಸಿದ ಕುಲಕರ್ಣಿ ಕುಳುಬಾನರ ಸೂರಾಗ ಗಾತ ತಂದ ಹೇಳ್ತಿದ್ದ ಗಾಬರಿಸಿ ದೋತರದಾಗ. ಯಾವಾಗ ಚೆನ್ನಮ್ಮನ ಬಂದಿ ಆಗ್ತದ, ರಾಯಣ್ಣಗ ಸೈನ್ಯ ಬೇಕಾಗಿರ್ತದ. ಅವಾಗ ರಾಯಣ್ಣ ಎಲ್ಲಿ ಹೋಗ್ತಾನಂತ ಕೇಳಿದ್ರೆ ಸುರಪುರ ದೊರೆ ಕಡೆ ಹೋಗಿ ಏಳುನೂರು ಸೈನಿಕರನ್ನ, ಇಂಥ ಒಬ್ಬ ಸ್ವಾಭಿಮಾನಿ, ತನಗಾಗಿ ಏನನ್ನ ಬಯಸಲಾದಂತ ವ್ಯಕ್ತಿ ತನ್ನ ತಾಯಿಯನ್ನ ರಕ್ಷಣೆ ಮಾಡಬೇಕು, ತನ್ನ ಮಣ್ಣನ್ನ ರಕ್ಷಣೆ ಮಾಡ್ಬೇಕಂತ ಬಂದಿದೆ, ನಂದು ಸಂಪೂರ್ಣವಾಗಿ ನಿನಗೆ ಬೆಂಬಲ ತಿಳ್ಕೊಂಡು ಸುರಪುರ ದೊರೆ ಅವತ್ತು ಕಳಿಸಿಕೊಟ್ಟಿರ್ತಕ್ಕಂಥ ಏಳುನೂರು ಸೈನಿಕರು ಬಂದರು. ಏಳುನೂರು ಸೈನಿಕರು. ಅದಕ್ಕೆ ಆ ತಾಯಿ ಎಂತ ಮಾತು ಹೇಳ್ತಾಳಂತ ಕೇಳಿದ್ರೆ, ನನ್ನ ಮಗ ಹುಲಿ ಇದ್ದಂಗ ಅದನೋ ಕುಲಕರ್ಣಿ ಹುಲಿ ಇದ್ದಂಗ ಅಂತ ಹೇಳ್ತಾಳ. ಸರ್ಕಾರಿ ನೌಕರಿ ನನ್ನಂಗ ನಿನಗ, ಕನ್ನಡಿಗರ ಕೈಯ ನೋಡೋ ಇನ್ ಮ್ಯಾಗ ವೀರಭದ್ರ ಕೂಗ ಹೊಡೆದನ ಮೈ ಮ್ಯಾಗ ಬೆನ್ನತ್ತಿ ತಮಸಿದ ಕುಲಕರ್ಣಿ ಕುಳುಬಾನರ ಸೂರಾಗ ಗಾತ ತಂದ ಹೇಳ್ತಿದ್ದ ಗಾಬರಿಸಿ ದೋತರದಾಗ ಹುಲಿಯ ಹುಟ್ಟಿತೋ ಕಿತ್ತೂರ ನಾಡಾಗ ಬಂಟರಾಯಣ್ಣ ಸಂಗೊಳ್ಳಿ ಊರಾಗ. ಹತ್ತೊಂಬತ್ತು ನುಡಿ ಪದ್ಯ ಸುಮ್ಮನೆ ನಿಮಗೆ ಮುಖ್ಯಾಂಶಗಳಂತ ಎರಡು ಮಾತು ಹೇಳಿನಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರಿಗೆ.